ರಾಮ ಮಂದಿರ ಲೋಕಾರ್ಪಣೆ ದಿನ ಹತ್ತಿರವಾಗ್ತಾ ಇದ್ದ ಹಾಗೆ ರಾಮ ಭಕ್ತರಲ್ಲಿ ಖುಷಿ ದುಪ್ಪಟ್ಟಾಗ್ತಾ ಇದೆ. ಅಯೋಧ್ಯ ನಗರಿಗೆ ಆದಷ್ಟು ಬೇಗ ಹೋಗಬೇಕು, ರಾಮನ ದರ್ಶನ ಪಡಿಬೇಕು ಅನ್ನೋದು ಕೋಟಿ ಕೋಟಿ ಭಕ್ತರ ಕನಸು. ನೀವು ಅಯೋಧ್ಯೆಗೆ ಹೋಗೋಕೆ ಮೊದಲು ಒಂದು ದೇವಸ್ಥಾನಕ್ಕೆ ಭೇಟಿಯನ್ನ ಕೊಟ್ಟೆ ಮುಂದೆ ಸಾಗಬೇಕು. ಅದು ರಾಮ ಭಕ್ತ ಆಂಜನೇಯನ ಗುಡಿ. ಆಂಜನೇಯನಿಗೂ ರಾಮನಿಗೂ ಇರೋ ನಂಟೆ ತುಂಬಾ ಅಪೂರ್ವವಾದದ್ದು. ರಾಮನ ಪರಮ ಭಕ್ತ ಆಂಜನೇಯ ನಮ್ಮ ಕರ್ನಾಟಕದ ವೀರ. ಅಂಜನಾದ್ರಿ ಹನುಮನ ಜನ್ಮಸ್ಥಳ ಅನ್ನೋದು ಪುರಾಣದಲ್ಲೂ ಉಲ್ಲೇಖವಿದೆ. ಆದರೆ ಹನುಮ ಹುಟ್ಟಿದ್ದು ಆಂಧ್ರ ಪ್ರದೇಶದಲ್ಲಿ ಅನ್ನೋ ವಿವಾದ ಶುರುವಾಗಿತ್ತು. ಅಂಜನಾದ್ರಿ ಬೆಟ್ಟವೇ ಹನುಮಂತನ ಜನ್ಮಸ್ಥಾನವಾದರೂ ಕೂಡ ಅನೇಕರು ಜನ್ಮಸ್ಥಾನದ ಬಗ್ಗೆ ವಿವಾದ ಹುಟ್ಟು ಹಾಕೋಕೆ ನೋಡಿದ್ರು. ಆಂಜನೇಯ ಹುಟ್ಟಿದ್ದು ಕರ್ನಾಟಕದ ಅಂಜನಾದ್ರಿಯಲ್ಲಿ ಅಲ್ಲ, ಆಂಧ್ರದ ತಿರುಪತಿಯಲ್ಲಿ ಅನ್ನೋ ವಿವಾದ ಸೃಷ್ಟಿಯಾಗಿತ್ತು. ಆದರೆ ಹನುಮನ ಶಕ್ತಿ ಮುಂದೆ ಅದೆಲ್ಲವೂ ಕ್ಷೀಣವಾಯಿತು. ವಿವಾದ ಹಚ್ಚಿಸಿದವರಿಗೆ ಸಾಕ್ಷಿ ಕೊಡೋಕೆ ಸಾಧ್ಯವಾಗಲೇ ಇಲ್ಲ. ಅಂಜನಾದ್ರಿ ಬೆಟ್ಟದಲ್ಲಿ ಇರೋ ಹನುಮನ ದೇವಸ್ಥಾನಕ್ಕೆ ಹೋಗೋದು ಹೇಗೆ, ಅಲ್ಲಿರೋ ವ್ಯವಸ್ಥೆಗಳೇನು? ಇನ್ನು ಹಂಪಿಗೆ ಹೋದವರು ಸಾಮಾನ್ಯವಾಗಿ ಅಂಜನಾದ್ರಿ ಬೆಟ್ಟಕ್ಕೂ ಭೇಟಿ ನೀಡ್ತಾರೆ. ಆದರೆ ಅನೇಕರಿಗೆ ಅಲ್ಲಿ ತಲುಪೋಕೆ ಇರುವ ವ್ಯವಸ್ಥೆಗಳ ಬಗ್ಗೆ ಗೊತ್ತಿರೋದೇ ಇಲ್ಲ. ಹಾಗಾಗಿ ಭಕ್ತರಿಗೆ ಇಂಚಿಂಚು ಮಾಹಿತಿಯನ್ನ ಇದೀಗ ನೀಡಲಾಗ್ತಿದೆ.